ನಮ್ಮ ಪಕ್ಷದ ಒಬ್ಬ ಪ್ರಮುಖ ಮುಖಂಡರು ಮೇಲಿಂದ ಮೇಲೆ ಮೇಲಿಂದ ಮೇಲೆ ವೀರಶೈವ ಲಿಂಗಾಯತ ಸಮಾಜ ಟೂ ಎ ಕೊಡುವಲ್ಲಿ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ವಿರೋಧ ವ್ಯಕ್ತಪಡಿಸಿದರು ಅನ್ನುವಂಥದ್ದನ್ನು ಅವ್ರ ಮೇಲಿಂದ ಮೇಲೆ ಹೇಳ್ತಾ ಇದ್ದಾರೆ. ನಾನು ಎರಡು ಸಾವಿರದ ಎಂಟರಿಂದ ಈ ರಾಜ್ಯದಲ್ಲಿ ಸಚಿವನಾಗಿ ನಮ್ಮ ಸರ್ಕಾರ ಬಂದಾಗ ಒಂಬತ್ತು ವರ್ಷಗಳ ಕಾಲ ನಾನು ಸಚಿವನಾಗಿ ಕೆಲಸ ಮಾಡಿದ್ದೇನೆ. ಆ ಸಂದರ್ಭದಲ್ಲಿ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಮಾಜ ಯಾವುದೇ ಜಾತಿ ಕಾಲಂದಲ್ಲಿ ಇರಲಿಲ್ಲ. ಆ ಸಂದರ್ಭದಲ್ಲಿ ನಾವು ಮುಖ್ಯಮಂತ್ರಿಗಳಿಗೆ ಎರಡು ಸಾವಿರದ ಎಂಟರಲ್ಲಿ ಮನವಿಯನ್ನು ಮಾಡಿದಾಗ ಅದಕ್ಕೊಂದು ಕಮಿಟಿಯನ್ನು ಮಾಡ್ತಾರೆ. ಆ ಕಮಿಟಿಯಲ್ಲಿ ಅವತ್ತು ನಾರಾಯಣ ಸ್ವಾಮಿ ಅವರು ಸಮಾಜ ಕಲ್ಯಾಣ ಇಲಾಖೆ ಸಚಿವರಾಗಿರ್ತಾರೆ, ಬಸವರಾಜ ಬೊಮ್ಮಾಯಿ ಅವರು, ದಿವಂಗತ ಉದಾಸಿ ಅವರು ಮತ್ತು ನಾನು ಆ ಕಮಿಟಿಗೆ ಸದಸ್ಯರಾಗಿ ಅದನ್ನು ತ್ರೀ ಬಿದಲ್ಲಿ ಸೇರಿಸುವಂಥ ಒಂದು ನಿರ್ಧಾರವನ್ನು ಅವತ್ತಿನ ಮುಖ್ಯಮಂತ್ರಿಗಳಾಗಿರುವಂಥ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವ್ರು ಮಾಡಿರ್ತಾರೆ. ಇದನ್ನು ಆರೋಪ ಮಾಡಿರುವಂಥವ್ರು ಅರ್ಥ ಮಾಡ್ಕೊಳ್ಬೇಕು. ಇದ್ರ ಜೊತೆಗೆ ಟೂ ಎ ಮಾಡಿಕೊಡ್ಬೇಕು ಅನ್ನುವಂಥದ್ರಲ್ಲಿ ಒಂದು ಸಮಾಜ ಕಲ್ಯಾಣ ಇಲಾಖೆಗೆ ಒಂದು ಕಮಿಟಿಯನ್ನು ಮತ್ತು ಅಧ್ಯಕ್ಷರನ್ನ ನೇಮಕ ಮಾಡಿ ಅದನ್ನು ಟೂ ಎ ಕೊಡಬೇಕನ್ನುವಂಥದ್ದನ್ನು ಎಲ್ಲ ರೀತಿಯ ಒಂದು ಅಭ್ಯಾಸವನ್ನು ಮಾಡಿ ರಿಪೋರ್ಟನ್ನು ಸಬ್ಮಿಟ್ ಮಾಡುವಂಥ ಸಂದರ್ಭದಲ್ಲಿ ಒಬ್ಬರು ಕೋರ್ಟಿಗೆ ಹೋದಾಗ ಅದು ಅಲ್ಲಿಗೆ ತಡೆ ಉಳಿತದೆ. ಯಾವುದೇ ಕಾರಣಕ್ಕೂ ಯಡಿಯೂರಪ್ಪನವರು ನಮ್ಮ ಸಮಾಜಕ್ಕೆ ವಿರೋಧ ಮಾಡಿಲ್ಲ ಅನ್ನುವಂಥದ್ದನ್ನು ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ. ಇದ್ರ ಜೊತೆಗೆ ಬಸವರಾಜ ಬೊಮ್ಮಾಯಿಯವರು ಇದ್ದಾಗಲೂ ಸಹಿತ ಸನ್ಮಾನ್ಯ ಯಡಿಯೂರಪ್ಪನವರ ಮಾರ್ಗದರ್ಶನದಲ್ಲಿಯೇ ನಾವು ಟೂ ಎ ಮತ್ತು ಟೂ ಬಿ ಇರುವಂಥದ್ದನ್ನು ಇರುವಂಥವ್ರಿಗೆ ಸಿಗುವಂಥ ಅವಕಾಶಗಳು ಅವರ ಕಡಿತ ಮಾಡಿ ಹೊಸದಾಗಿ ಕೊಡುವಂಥದ್ದು ಬೇಡ ಅನ್ನೋದ್ರ ಸಲುವಾಗಿ ನಾವು ಟೂ ಸಿ ಮತ್ತು ಟೂ ಡಿಗಳನ್ನು ನಾವು ನಿರ್ಮಾಣ ಮಾಡಿದ್ದೀವಿ. ಅಂದರೆ ಇದ್ದಂಥವ್ರು ತೊಂದರೆ ಆಗಲಾರ್ದೇ ಟೂ ಡಿ ಮಾಡೋದ್ರ ಮುಖಾಂತರ ವೀರಶೈವ ಲಿಂಗಾಯತ ಪಂಚಮಸಾಲಿ ಮಾಡಿರುವಂಥದ್ದು ಯಡಿಯೂರಪ್ಪನವರ ಮಾರ್ಗದರ್ಶನದಲ್ಲಿ ಸನ್ಮಾನ್ಯ ಹಿಂದಿನ ಮುಖ್ಯಮಂತ್ರಿಗಳಾಗಿರುವಂಥ ಬಸವರಾಜ ಬೊಮ್ಮಾಯಿಯವರು ಮಾಡಿದ್ದಾರೆ. ಇದೆಲ್ಲ ನಡೆಯುವಂಥ ಸಂದರ್ಭದಲ್ಲಿ ಆವತ್ತಿನ ಸಂದರ್ಭದಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದು ಕಾಂಗ್ರೆಸ್ನವರು ನನಗೆ ಹೇಳಿದ್ರು ಒಂದ್ಸಲ, ನೀವು ಅಧಿಕಾರದಲ್ಲಿದ್ದೀರಿ, ನೀವು ಸಮಾಜದ ಒಬ್ಬರ ಪ್ರಮುಖ ವ್ಯಕ್ತಿಗಳಾಗಿ ನೀವು ಈ ಟೂ ಎ ಮಾಡಿಕೊಟ್ರೆ ನಾ ಬೆಳಗಾವಿಯಿಂದ ಬಂದು ಒಂದು ಕೆ ಜಿ ಕುಂದ ತಂದು ನಿಮ್ಗೆ ಸನ್ಮಾನ ಮಾಡ್ತೀನಿ ಅನ್ನುವಂಥದ್ದನ್ನು ಬೆಳಗಾವಿ ವಿಧಾನಸಭೆ ನಡೆದಿರುವಂಥ ಸಂದರ್ಭದಲ್ಲಿ ಹೇಳಿದರು. ಆದರೆ ಅವತ್ತಿನ ಸಂದರ್ಭದಲ್ಲಿ ನಾನು ಮಾತಾಡಿದೆ, ಒಂದು ವೇಳೆ ನಮ್ಮ ಕೈಲಿ ಆಗಲಿಲ್ಲ ಅಂದ್ರೆ ಆಕಿನ ಅವರೇ ಹೇಳಿರುವಂಥದ್ದು, ನಿಮ್ಮ ಕಡೆ ಆಗದೇ ಇದ್ದರೆ ನಾವು ಮೂರು ತಿಂಗಳಲ್ಲಿ ಸರ್ಕಾರ ಬಂದ ಮೇಲೆ ಟೂ ಎ ಮಾಡಿ ನಾವು ನಿಮ್ಮ ಮನೆಗೆ ಬರ್ತೇವೆ, ನೀವೊಂದು ಜೊತೆ ಬಂಗಾರದ ಬಳಿ ಅಂತಂದು ನನಗೆ ಸನ್ಮಾನ ಮಾಡಬೇಕು ಅನ್ನುವಂಥದ್ದನ್ನು ಸಹೋದರಿ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಹೇಳಿದರು. ಎಲ್ಲ ಟಿ ವಿದಲ್ಲಿ ಬಂದಿತ್ತು. ಅಮ್ಮ, ನಾ ಇವತ್ತು ಕೇಳ್ತಾ ಇದ್ದೀನಿ ನಿಮಗೆ, ನಿಮ್ಮ ಜೊತೆ ಹೋರಾಟ ಮಾಡಿದವರನ್ನು ಕೇಳ್ತಾ ಇದ್ದೀನಿ, ನಿಮ್ಮ ಜೊತೆ ಯಾರ್ಯಾರು ಹೋರಾಟದಲ್ಲಿ ಭಾಗವಹಿಸಿದ್ರು ಆರು ಏಳ್ನೂರು ಕಿಲೋಮೀಟರ್ವರೆಗೆ ಅವ್ರು ಕೇಳ್ತಾ ಇದ್ದೀನಿ, ನಿಮ್ಮ ಸರ್ಕಾರ ಬಂದು ಹದಿನೆಂಟು ತಿಂಗಳ ಮೇಲೆ ಆಯಿತು, ಎಲ್ಲಿ ವಿಧಾನಸಭೆ ಒಳಗಡೆ ಹೊರಗಡೆ ಒಂದೇ ಒಂದು ಧ್ವನಿ ಇಲ್ಲ.
ನೀವು ಮೂರು ತಿಂಗಳಲ್ಲಿ ಮಾಡಿಕೊಡ್ಬೇಕಾಗಿರುವಂಥದ್ದನ್ನು ನೀವು ಇವತ್ತಿಗೂ ಮಾಡಿಕೊಟ್ಟಿಲ್ಲ. ನೀವು ಇನ್ನೂ ಮೂರು ತಿಂಗಳು ಟೈಮ್ ತೊಗೊಳ್ರಿ. ನೀವೊಂದು ಜೊತೆ ಬಂಗಾರದ ಬಳೆಯಲ್ಲಿ ಕೇಳಿದಿರಿ, ನಾನು ಒಂದು ಕೆ ಜಿ ಬಂಗಾರದ ಆಭರಣಗಳನ್ನು ಮಾಡಿಸಿ ಹತ್ತು ಸಾವಿರಕ್ಕಿಂತಲೂ ಹೆಚ್ಚು ನಮ್ಮ ವೀರಶೈವ ಲಿಂಗಾಯತ ಪಂಚಮಸಾಲಿಗಳ ಒಂದು ಸಭೆಯನ್ನು ಕರೆದು ಮೂರು ಪೀಠದ ಸಮಾಜದ ಸ್ವಾಮೀಜಿಯವರನ್ನು ಕರೆದು ನಿಮ್ಗೆ ಆಶೀರ್ವಾದ ಮಾಡಿ ಸನ್ಮಾನ ಮಾಡ್ತೇವೆ. ಅಧಿಕಾರ ತಗೊಳ್ಳುವಾಗ, ಓಟ್ ತಗೊಳ್ಳುವಾಗ ಪಂಚಮಸಾಲಿ ನೆನಪಾಗ್ತದೆ, ಅವತ್ತು ಮೂಗಿಗೆ ತುಪ್ಪ ಹಚ್ಚುವಂಥ ಕೆಲಸ ಮಾಡುವಂಥದ್ದು ನೆನಪಾಗ್ತದೆ. ಅಧಿಕಾರ ಸಿಕ್ಕ ಮೇಲೆ ಯಾವುದೇ ರೀತಿಯಿಂದ ಹೋರಾಟನಿಲ್ಲ, ಏನೂ ಇಲ್ಲ. ಅದ್ರ ಸಲಾಗಿ ಮೂರು ಪೀಠ ಆಗಲಿಕ್ಕೆ ಮುರುಗೇಶ್ ನಿರಾಣಿ ಅಳಿಲು ಸೇವೆ ಇದೆ. ಈ ಸಮಾಜದ ಕಟ್ಟಕಡೆ ಮನುಷ್ಯನ ಮೇಲೆ ತರಲಿಕ್ಕೆ ನಾವು ದಿನನಿತ್ಯ ಬೇರೆದವ್ರ ಥರ ಪೇಪರ್ದಲ್ಲಿ, ಟಿ ವಿದಲ್ಲಿ ಬರುವಂಥ ಹೋರಾಟವನ್ನು ಮಾಡ್ತಾ ಇಲ್ಲ. ಕಾನೂನುಬದ್ಧವಾಗಿ ಇದಕ್ಕೆ ಟೂ ಎ ಸಿಗಬೇಕು, ಇಲ್ಲಿರುವಂಥ ಆರ್ಥಿಕ ಮಟ್ಟದಲ್ಲಿ ಹಿಂದುಳಿದಿರುವಂಥವ್ರ ಮೇಲೆ ತರುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ವಿನಾಕಾರಣವಾಗಿ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವ್ರ ಮೇಲೆ ಆಪಾದನೆ ಮಾಡುವಂಥದ್ದು ನಿಲ್ಲಿಸಬೇಕು. ನಾ ಕಳೆದ ಮೂವತ್ತು ವರ್ಷಗಳಿಂದ ಯಡಿಯೂರಪ್ಪನವರ ಜೊತೆ, ಅವ್ರ ಕುಟುಂಬದ ಜೊತೆಗೆ ಇದ್ದೇನೆ. ಅವ್ರು ಯಾವತ್ತೂ ಸಹಿತ ಅವ್ರ ಕನಸು ಮನಸ್ಸಲ್ಲಿ ಸಹಿತ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಮಾಜಕ್ಕೆ ಅನ್ಯಾಯ ಮಾಡಿಲ್ಲ ಅನ್ನುವಂಥದ್ದು ಸ್ಪಷ್ಟೀಕರಣವನ್ನು ಮಾಡ್ತಾ ಇದ್ದೇನೆ.